ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇದು ಶಿಲ್ಪಗಳ ನಾಡು, ಕಲ್ಲುಗಳಲ್ಲಿ ಕತೆಗಳನ್ನು ಓದುವಂತಹ ನಾಡು, ಅದೇ ನಮ್ಮ ಕರ್ನಾಟಕ. ಇಲ್ಲಿ ಪ್ರತಿಯೊಂದು ದೇವಾಲಯ, ಪ್ರತಿಮೆ ಮತ್ತು ಶಿಲ್ಪ ಒಂದು ಕಾವ್ಯ, ಒಂದು ಇತಿಹಾಸ. ಕದಂಬರಿಂದ ಹೊಯ್ಸಳರ ತನಕ, ವಿಜಯನಗರದಿಂದ ಆಧುನಿಕ ಕಲಾಕೃತಿಗಳ ತನಕ ಈ ಮಣ್ಣಿನಲ್ಲಿ ಶಿಲ್ಪಕಲೆ ಸ್ಪಷ್ಟವಾಗಿ ಅಚ್ಚಳಿಯದೆ ಉಳಿದಿದೆ. ಈ ನಮ್ಮ ಕರ್ನಾಟಕ ಬಹು ವೈವಿಧ್ಯಮಯ ವಾಸ್ತುಶಿಲ್ಪ, ಕಲೆಗಳು ಮತ್ತು ಸಂಸ್ಕೃತಿಗೆ ಪ್ರಖ್ಯಾತಿಯನ್ನು ಪಡೆದುಕೊಂಡಂತಹ ರಾಜ್ಯ. ಕ್ರಿಸ್ತಪೂರ್ವ ಕಾಲದಿಂದ ಆಧುನಿಕ ಕರ್ನಾಟಕದವರೆಗೂ ಅನೇಕ ನಾಗರಿಕತೆಗಳು, ರಾಜಮನೆತನಗಳ ಆಡಳಿತ, ಬ್ರಿಟಿಷರ ಆಡಳಿತಕ್ಕೆ ಒಳಪಟ್ಟಿತ್ತು. ಪ್ರತಿಯೊಂದು ಆಡಳಿತದಲ್ಲೂ ಹೊಸದೊಂದು ಬಗೆಯ ಶಿಲ್ಪಕಲೆ, ವಾಸ್ತುಶಿಲ್ಪ ಹಾಗೂ ಕಲೆ ಮತ್ತು ಸಂಸ್ಕೃತಿ ಉಗಮವಾಯಿತು. ಕರ್ನಾಟಕವು ಈಗ ಕವಿವಾಣಿಯಂತೆ ರಸಿಕರ ಕಂಗಳ ಸೆಳೆಯುವ ನೋಟವನ್ನು ಎಲ್ಲೆಲ್ಲೂ ಸಿಂಗರಿಸಿಕೊಂಡಿದೆ. ಬಂಗಾರದ ಬಯಲುಸೀಮೆ, ನಿತ್ಯ ಹರಿದ್ವರ್ಣ ಪಶ್ಚಿಮ ಘಟ್ಟಗಳ ಮಲೆನಾಡು, ಮಹಾಸಾಗರಕ್ಕೆ ಹೆಬ್ಬಾಗಿಲಿನಂತಿರುವ ಕರಾವಳಿ, ಇವುಗಳು ನಾಡಿಗೆ ಅವುಗಳದ್ದೇ ವಿಶೇಷ ಕಾಣಿಕೆಗಳನ್ನು ನೀಡಿವೆ. ಕರ್ನಾಟಕದ ಒಂದು ಸುಂದರ ಜಿಲ್ಲೆ ಶಿವಮೊಗ್ಗ. ಈ ಜಿಲ್ಲೆಯ ನೈಸರ್ಗಿಕ ಸುಂದರತೆಯ ನಡುವೆ ಅತಿ ದೂರಾದ ಇಕ್ಕೇರಿ ಎಂಬ ಹಳ್ಳಿಯಲ್ಲಿ ಒಂದು ಅದ್ಭುತವಾದಂತಹ ದೇವಾಲಯವಿದೆ. ಈ ದೇವಾಲಯವು ಶ್ರೀ ಶಿವನಿಗೆ ಸಮರ್ಪಿತವಾಗಿದ್ದು ಅನೇಕ ಶತಮಾನಗಳಿಂದ ಧಾರ್ಮಿಕ ವಿಧಿವಿಧಾನಗಳನ್ನು ಆಚರಿಸುವಂತಹ ಸ್ಥಳವಾಗಿದೆ. ಇಕ್ಕೇರಿಯಲ್ಲಿರುವಂತಹ ದೇವಾಲಯವು ತನ್ನ ವಿಶೇಷ ದ್ರಾವಿಡ ಶೈಲಿಯ ವಾಸ್ತುಕಲೆಯಿಂದಾಗಿ ಪ್ರಸಿದ್ಧಿಯನ್ನು ಹೊಂದಿದೆ. ದೇವಾಲಯದ ಗೋಪುರಗಳು, ಶಿಲ್ಪಕಲೆ ಹಾಗೂ ಕಲ್ಲುಗಳ ಮೇಲೆ ಕರವಿದಂತಹ ಸುಂದರ ಚಿತ್ರಕಲೆ ಎಲ್ಲ ಇವು ದೇವಾಲಯದ ವೈಶಿಷ್ಟ್ಯತೆಯನ್ನು ಹೆಚ್ಚಿಸಿವೆ. ಪ್ರತಿ ಕಂಬ, ಪ್ರತಿ ಶಿಲ್ಪಕಲೆ ಇಲ್ಲಿ ಕೇವಲ ಕಲ್ಲುಗಳೇ ಅಲ್ಲ, ಅವುಗಳನ್ನು ಇಟ್ಟಿರುವ ಕಥೆಗಳ ಜೊತೆ ದೇವಾಲಯವು ಗಾಢವಾದಂತಹ ಸಾಂಸ್ಕೃತಿಕ ಮಹತ್ವವನ್ನು ಹೊತ್ತಿಕೊಂಡಿದೆ. ಸಾಮಾನ್ಯವಾಗಿ ಮಲೆನಾಡು ಭಾಗದ ಶಿವಮೊಗ್ಗ, ಸಾಗರ ಕಡೆ ಟ್ರಿಪ್ ಹೋಗೋ ಯೋಚನೆ ಬಂತು ಅಂತಂದ್ರೆ ಮೊದಲಿಗೆ ನೆನಪಿಗೆ ಬರೋದು ವಿಶ್ವವಿಖ್ಯಾತ ಜೋಗ ಜಲಪಾತ. ನಂತರ ಹೆಚ್ಚಾಗಿ ಕೇಳಿ ಬರೋದು ಇತಿಹಾಸ ಪ್ರಸಿದ್ಧ ದೇವಾಲಯಗಳು. ಕೆಳದಿ, ಇಕ್ಕೇರಿ, ಬನವಾಸಿ ಹೀಗೆ ಹಲವಾರು ಸ್ಥಳಗಳಿವೆ. ಅದರಲ್ಲಿ ಹಲವು ಜನರಿಗೆ ಗೊತ್ತಿಲ್ಲದ ಸ್ಥಳ ಅಂದರೆ ಇಕ್ಕೇರಿ ಅಘೋರೇಶ್ವರ ದೇವಾಲಯ. ಕೆಳದಿಯ ಅರಸರ ಅದ್ಭುತ ಶಿಲ್ಪಕಲೆ ಹಾಗೂ ವೈಭವಕ್ಕೆ ಸಾಕ್ಷಿಯಾಗಿರುವಂತಹ ಇಕ್ಕೇರಿ ಸುತ್ತಮುತ್ತಲಿನ ಜನರ ನೆಚ್ಚಿನ ಸ್ಥಳ. ಈ ಇಕ್ಕೇರಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಒಂದು ಪುಟ್ಟ ಗ್ರಾಮ. ಆದರೆ ಇದರ ಇತಿಹಾಸ ಮಾತ್ರ ಬಹಳ ಹಿಂದಿನದ್ದು.
ಇಕ್ಕೇರಿಯು ಹದಿನಾರು ಮತ್ತು ಹದಿನೇಳನೇ ಶತಮಾನಗಳಲ್ಲಿ ಕೆಳದಿ ಅರಸರ ವೈಭವಾನ್ವಿತ ರಾಜಧಾನಿಯಾಗಿ ಮೆರೆಯಿತು. ಈ ಹಳ್ಳಿ ಸಾವಿರದ ಐನೂರ ಅರವತ್ತರಿಂದ ಸಾವಿರದ ಆರುನೂರ ಮೂವತ್ತೊಂಬತ್ತರವರೆಗೆ ಕೆಳದಿ ಅರಸರ ರಾಜಧಾನಿಯಾಗಿತ್ತು. ವೀರಭದ್ರನಾಯಕನ ಆಡಳಿತ ಕಾಲದಲ್ಲಿ ಅಂದರೆ ಸಾವಿರದ ಆರುನೂರ ಮೂವತ್ತೊಂಬತ್ತರಲ್ಲಿ ಇಕ್ಕೇರಿ ವಿಜಯನಗರ ಅರಸರ ಅಧೀನತೆಯಿಂದ ಬೇರೆಯಾಗಿ ಸ್ವತಂತ್ರ ಸಂಸ್ಥಾನವೆನಿಸಿತು. ಆನಂತರ ತಮ್ಮ ರಾಜಧಾನಿಯನ್ನು ಇಕ್ಕೇರಿಯಿಂದ ಬಿದನೂರಿಗೆ ಬದಲಾಯಿಸಿದರು. ಆದರೂ ಇಕ್ಕೇರಿ ಕೆಳದಿ ಅರಸರ ರಾಜಧಾನಿ ಎಂಬ ಗೌರವವನ್ನು ಬಹಳ ಕಾಲದವರೆಗೂ ಇಟ್ಟುಕೊಂಡಿತ್ತು. ನಗರದ ಸುತ್ತಲೂ ಮೂರು ಸುತ್ತಿನ ಆವರಣಗಳ ವಿಶಾಲವಾದಂತಹ ಕೋಟೆ ಗೋಡೆಗಳಿದ್ದವು. ಕೋಟೆಯಲ್ಲಿ ಅರಮನೆ ಮತ್ತು ಭವ್ಯ ಕಟ್ಟಡಗಳಿದ್ದವು. ಗತ ವೈಭವದ ಕುರುಹಾಗಿ ಈಗ ಅಲ್ಲಿ ಉಳಿದಿರುವುದು ಅಘೋರೇಶ್ವರ ದೇವಾಲಯ ಮಾತ್ರ. ಈ ದೇವಸ್ಥಾನವು ಹೊಯ್ಸಳ ಕದಂಬ ಶೈಲಿಯಲ್ಲಿದೆ. ಕೆಳದಿ ಅರಸರ ಆಳ್ವಿಕೆಯ ಕಾಲದಲ್ಲಿ ಇದನ್ನು ಹೊಂಬುಚದ ವೆಂಕಟಯ್ಯ ಎಂಬ ಶಿಲ್ಪಿ ಕಟ್ಟಿದನೆಂದು ದೇಗುಲದಲ್ಲಿನ ಕಲ್ಲಿನ ಹಳೆಗನ್ನಡದ ಬರಹವೊಂದು ಹೇಳುತ್ತದೆ. ದೇಗುಲದ ಪಶ್ಚಿಮದಲ್ಲಿ ಇದೇ ಶೈಲಿಯ ಆದರೆ ಸ್ವಲ್ಪ ಸಣ್ಣದಾದ ಅಖಿಲಾಂಡೇಶ್ವರಿಯ ದೇಗುಲವಿದೆ. ದೇವಸ್ಥಾನದ ಹೊರ ಆವರಣವು ಹಚ್ಚ ಹಸುರಿನ ಹುಲ್ಲು ಹಾಸಿನಿಂದ ಕಂಗೊಳಿಸುತ್ತದೆ. ದೇವಸ್ಥಾನದ ಎದುರು ಕಲ್ಲಿನ ಬೃಹತ್ ಬಸವನ ವಿಗ್ರಹವಿದ್ದು ಅದರ ಒಂದು ಕಾಲಿನ ಕೆಳಭಾಗದಲ್ಲಿ ಚಿಕ್ಕ ಮಕ್ಕಳು ನುಸುಳುವಷ್ಟು ಜಾಗವಿದ್ದು ಅದರಲ್ಲಿ ನುಸುಳಿದರೆ ಇಷ್ಟಾರ್ಥ ಪ್ರಾಪ್ತವಾಗತ್ತೆ ಎಂಬ ಪ್ರತೀತಿ ಇದೆ. ಈ ದೇವಸ್ಥಾನಕ್ಕೆ ನಾನು ಹೋದಾಗಲೆಲ್ಲ ನಾವು ಚಿಕ್ಕವರಿದ್ದಾಗ ಈ ಕಲ್ಲಿನ ಬಸವನ ಕಾಲಿನಿಂದ ನುಸುಳಿ ಬಂದು ಆಟವಾಡ್ತಿದ್ದುದು ನೆನಪಾಗತ್ತೆ. ಆದರೆ ಈಗ ಅದಕ್ಕೆ ಅವಕಾಶ ಅಂತೂ ಇಲ್ಲ. ದೇವಾಲಯದ ಅರ್ಚಕರ ಪ್ರಕಾರ ಅಘೋರೇಶ್ವರನ ಮೂಲ ವಿಗ್ರಹವು ಬೃಹತ್ ಗಾತ್ರದ್ದಾಗಿದ್ದು ಲಿಂಗದ ಹಿಂದೆ ಇತ್ತು. ಬಿಜಾಪುರದ ಸುಲ್ತಾನರ ನೇತೃತ್ವದ ದಾಳಿಯ ಸಮಯದಲ್ಲಿ ಇದು ನಾಶವಾಯಿತು ಎಂದು ಹೇಳ್ತಾರೆ. ಲಿಂಗವನ್ನು ಇರಿಸಲಾಗಿರುವಂತಹ ಅಲಂಕೃತ ಪೀಠದ ಮೇಲೆ ಈಗ ವಿಗ್ರಹದ ಅಗಾಧ ಪಾದಗಳು ಮಾತ್ರ ಉಳಿದುಕೊಂಡಿದೆ. ದೇವಾಲಯದ ಸುತ್ತಲಿನ ಮಾರ್ಗಪಕ್ಕದಲ್ಲಿ ವಿವಿಧ ದೇವರು ಮತ್ತು ದೇವತೆಗಳ ಮುರಿದ ವಿಗ್ರಹಗಳಿವೆ. ದೇವಾಲಯದ ಹೊರಗೋಡೆಗಳು ಅಪ್ಸರೆಯರು, ನಾಗಗಳು ಮತ್ತು ಪ್ರಾಣಿಗಳ ಸಂಕೀರ್ಣ ಕೆತ್ತನೆಗಳನ್ನು ಹೊಂದಿವೆ. ಸಂಕೀರ್ಣದೊಳಗಿನ ಕೆಲವು ಕಲ್ಲಿನ ಚಪ್ಪಡಿಗಳ ಮೇಲೆ ಹಳೆಯ ಕನ್ನಡ ಶಾಸನಗಳನ್ನು ಕಾಣಬಹುದು. ಈಗ ದೇವಾಲಯವು ಸುರಕ್ಷಿತ ಸ್ಮಾರಕವಾಗಿದ್ದು ಇದನ್ನು ಭಾರತದ ಪುರಾತತ್ವ ಸಮೀಕ್ಷೆ ನಿರ್ವಹಿಸುತ್ತದೆ. ನಾಶದ ಹೊರತಾಗಿಯೂ ದೇವಾಲಯವು ಗಮನಾರ್ಹವಾದಂತಹ ವಿಜಯನಗರ ವಾಸ್ತುಶಿಲ್ಪದ ವೈಶಿಷ್ಟ್ಯಗಳನ್ನು ಉಳಿಸಿಕೊಂಡಿದೆ. ಹಸಿರು ಕಾಡು, ನದಿಗಳು ಹಾಗೂ ಅರಮನೆಗಳ ಶಾಂತ ವಾತಾವರಣವು ದೇವಾಲಯದ ಪ್ರವಾಸಿಗರಿಗೆ ಅನನ್ಯ ಅನುಭವವನ್ನು ನೀಡುತ್ತೆ. ಇಕ್ಕೇರಿ ದೇವಾಲಯದ ವಿಶೇಷತೆ ಏನಂತಂದರೆ ಸರಳತೆಯಲ್ಲಿ ಮತ್ತು ಅದರ ಮೂಲ ಸ್ವರೂಪದಲ್ಲಿರೋದು. ಇತ್ತೀಚೆಗೆ ಅನೇಕ ದೇವಾಲಯಗಳು ತಂತ್ರಜ್ಞಾನ ಮತ್ತು ಸವಲತ್ತುಗಳ ಜೊತೆಗೆ ಬದಲಾದ್ರೂ ಇಕ್ಕೇರಿಯ ದೇವಾಲಯವು ತನ್ನ ಮೂಲ ರೂಪದಲ್ಲಿ ಉಳಿದುಕೊಂಡಿದೆ. ಇಂತಹ ಒಂದು ಸುಂದರ ತಾಣಕ್ಕೆ ನೀವು ಭೇಟಿ ಮಾಡಿ. ಆದರೆ ಬಂದಾಗ ಅಲ್ಲಿನ ಪ್ರದೇಶಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳೋದು ನಮ್ಮ ಕರ್ತವ್ಯ ಅಲ್ವಾ? ಅದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.